Sahana aduge mane YouTube ಚಾನಲ್ಗೆ ಸ್ವಾಗತ. ಅವಲಕ್ಕಿ ಮಾಡುವ ವಿಧಾನ, ಅವಲಕ್ಕಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬಾಣಲಿ ಇಟ್ಕೊಳ್ಳೋಣ ರೀ. ಅವಲಕ್ಕಿ ಮಾಡೋಕೆ ಒಂದು ಒಂದು ಈರುಳ್ಳಿ, ಒಂದು ಟೊಮಾಟೊ, ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ನೆನೆಸಿಟ್ಕೊಳ್ಳೋದು ಅಂತ ಹುಣ್ಸೆಹಣ್ಣು ಬೇಕು ರೀ. ಒಗ್ಗರಣೆ ಕೊಡಕ್ಕೆ ರೀ ಇವು. ಆಮೇಲೆ ಸ್ವಲ್ಪ ಬಾಣಲಿ ಬಿಸಿ ಆದ್ಮೇಲೆ ರೀ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ರೀ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ರೀ. ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ರೀ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡ್ರಿ. ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ ರೀ. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ ರೀ. ಒಂದು ಬಟ್ಲು ಕಡಲೆ ಬೀಜ ಅಥವಾ ಶೇಂಗಾ ಕಾಳು ಹಾಕ್ಕೊಳ್ಳೋಣ ರೀ. ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೊಳ್ಳೋಣ ರೀ. ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಬೇಕು ರೀ. ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹೆಚ್ಕೊಂಡಿರೋದಂತ ಹಾಕೊಳ್ಳೋಣ ರೀ. ಸ್ವಲ್ಪ ಖಾರ ಬೇಕಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಹಾಕೋಬೇಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ ರೀ. ಒಂದು ಈರುಳ್ಳಿ ಹಾಕೊಳ್ಳೋಣ ರೀ. ಒಂದು ಈರುಳ್ಳಿ ಹಾಕೊಳ್ಳೋಣ ರೀ. ಒಂದು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ನಾವೇನು ಮಾಡ್ಬೇಕು ರೀ, ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಸ್ವಲ್ಪ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆದ ನಂತರ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಲ್ಲ ರೀ, ಅದನ್ನ ಹಾಕೊಳ್ಳೋಣ ರೀ. ಅದನ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಬೇಕು ರೀ. ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ರೀ. ತುಂಬ ಚೆನ್ನಾಗಿರುತ್ತೆ ರೀ. ತುಂಬ ಸಿಂಪಲ್ ಆಗಿರೋದ್ರಿ ಇದು. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ, ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಮುಚ್ಚ ಇಡೋಣ ರೀ. ಒಂದೆರಡು ನಿಮಿಷ ಬೇಯ್ಬೇಕು ರೀ. ಬೇಯ್ದಿದೆ ನೋಡಿರಿ, ಈ ರೀತಿ ಸ್ವಲ್ಪ ಬೇಯಬೇಕು. ಬೆಂದ ನಂತರ ಒಂದು ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ ರೀ. ನೋಡಿರಿ, ಒಂದು ಸ್ಪೂನ್ ಅರಿಶಿನ ಹಾಕೊಂಡ ನಂತರ ರುಚಿಗೆ ತಕ್ಕಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಒಂಚೂರು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಒಂದೆರಡು ಸ್ಪೂನ್ ಬೆಲ್ಲ ಹಾಕ್ಕೊಳ್ಳೋಣ್ರಿ. ಇದು ಆರ್ಗ್ಯಾನಿಕ್ ಬೆಲ್ಲ ರೀ, ಅದಕ್ಕೆ ಹಂಗೆ ಕಾಣಿಸ್ತಿದೆ ಪುಡಿ ಬೆಲ್ಲ. ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆದ ನಂತರ ನಾವು ನೆನೆಸಿಟ್ಕೊಂಡ್ರೆ ಹುಣ್ಸೆಹಣ್ಣನ್ನ ಹುಣ್ಸೆಹಣ್ಣು ರಸ ತಕ್ಕೊಳ್ಳೋಣ್ರಿ. ಸ್ವಲ್ಪ ಬಿಸಿ ನೀರೊಳಗೆ, ಕಾದಾರಿ ಕಾದಾರಿ ನೀರು ಅಂತಾರಲ್ರಿ, ಆ ನೀರೊಳಗೆ ಸ್ವಲ್ಪ ಹುಣಸೆ ನೆನೆಸಿಟ್ಕೊಂಡು ಹುಣಸೆ ಸಿಪ್ಪೆ ತೆಕ್ಕೊಳ್ಳೋಣ್ರಿ. ನೋಡಿರಿ, ಈ ರೀತಿ ಹುಣಸೆ ಸಿಪ್ಪೆ ತಕ್ಕೊಂಡ್ರಿ. ಪಲ್ಯಕ್ಕೆ ಹಾಕೊಳ್ಳೋಣ್ರಿ. ನೋಡಿರಿ, ಈ ರೀತಿ ಹಾಕೋಬೇಕ್ರಿ. ಅದೆಲ್ಲ ಹುಣಸೆ ಸಿಪ್ಪೆ ಎಲ್ಲ ಚೆನ್ನಾಗಿ ತಕ್ಕೋಬೇಕ್ರಿ. ರಸ ಎಲ್ಲ ಬಿಡಬೇಕು. ರಸ ಎಲ್ಲ ಚೆನ್ನಾಗಿ ತಕ್ಕೊಂಡು ಇದಕ್ಕೆ ಹಾಕೊಳ್ಳೋಣ್ರಿ, ಪಲ್ಯಕ್ಕೆ ಹಾಕೊಳ್ಳೋಣ್ರಿ. ಸ್ವಲ್ಪ ನೋಡಿರಿ, ಈ ರೀತಿ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇಡ್ ಮುಚ್ಚಿಡ್ಬೇಕ್ರಿ. ಒಂದು ಐದು ನಿಮಿಷ ಆದಮೇಲೆ ತೆಗೀರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತ ನೋಡಿರಿ. ಇವಾಗ ಅವಲಕ್ಕಿ ತೊಗೊಳಣ್ರಿ. ಒಂದು ಕಾಲು ಕೆ ಜಿ ಅಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ರೀ ನಾನು. ಪಾವು ಕೆ ಜಿ ಅಷ್ಟು ಒಂದು ಮೂರ್ನಾಲ್ಕು ಸರಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡೇನಿ ರೀ. ಒಂದು ಎರಡು ನಿಮಿಷ ನೆನೆಸಿಟ್ಕೊರಿ ಸಾಕ್ರಿ. ಒಂದು ಮೂರ್ನಾಲ್ಕು ಸರಿ ತೊಳ್ಕೊಂಡು ಒಂದು ಎರಡು ಮೂರು ನಿಮಿಷ ನೆನೆಸಿಟ್ಕೊಳ್ರಿ. ನೆನೆಸಿದ ನಂತರ ನೀರು ಬಸ್ಕೋಬೇಕ್ರಿ. ನೀರು ಬಸ್ಕೊಂಡು ಗೊಜ್ಜಿಗೆ ಅವಲಕ್ಕಿ ಎಲ್ಲ ರಸ್ ನೀರೆಲ್ಲ ಹಿಂಡ್ಬಿಟ್ಟು ಬಾಣಲಿಗೆ ಹಾಕೊಳ್ಳೋಣ್ರಿ. ಅವಲಕ್ಕಿ ಚೆನ್ನಾಗೆಲ್ಲ ಬಾಣಲಿಗೆ ಹಾಕೋಬೇಕ್ರಿ. ಎಲ್ಲ ಅವಲಕ್ಕಿನ ಬಾಣಲಿಗೆ ಹಾಕೋಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ರೀ, ತುಂಬ ಸಿಂಪಲ್ ಆಗಿರೋದ್ರಿ. ಜಾಸ್ತಿ ಏನು ಸಾಮಗ್ರಿಗಳೇನು ಬಳಸಿಲ್ಲ ರೀ. ಮನೇಲಿ ಇರೋದಂಥದ್ದೇ ಬಳಸ್ಕೊಂಡು ಆರಾಮಾಗಿ ಮಾಡ್ಬೋದು ರೀ. ತುಂಬ ಸಿಂಪಲ್ ಆಗೈತ್ರಿ. ನೀವು ಮಾಡಿ ನೋಡಿರಿ, ಚೆನ್ನಾಗಿದೆ. ಅದನ್ನೆಲ್ಲ ಫ್ರೈ ಮಾಡ್ಬೇಕ್ರಿ. ಅವಲಕ್ಕಿ ಬಾಣಲಿಗೆ ಹಾಕೋ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಸ್ಪೂನಲ್ಲೇ. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ ಅವಲಕ್ಕಿ. ಬ್ಯಾಚುಲರ್ಸ್ ಇದ್ದವರು ಇದನ್ನು ಮಾಡ್ಬೋದು ರೀ.
ನೋಡಿರಿ, ಇವಾಗ ಒಂದು ಸ್ಪೂನು ನೋಡಿರಿ, ಇದೆಲ್ಲ ಫ್ರೈ ಮಾಡ್ಕೊಂಡ ನಂತರ ಈಗೆಲ್ಲ ಫ್ರೈ ಆಗೈತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅವಲಕ್ಕಿ. ಇದೆಲ್ಲ ಫ್ರೈ ಆದ ನಂತರ ಒಂದು ಸ್ಪೂನ್ ಹುರ್ಗಡ್ಲೆ ಹಿಟ್ಟು ಹಾಕೊಳ್ಳೋಣ ರೀ. ಒಂದು ಸ್ಪೂನ್ ಹುರ್ ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ ನಂತರ ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕ್ರಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದೆ ರೀ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಇಡೋಣ ರೀ. ಅಂದ್ರೆ ಬೆಂದು ಎಲ್ಲ ಫುಲ್ಲಾಗಿ ಬೆಂದಿತ್ತು ರೀ, ಬೇಯುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಸಹನಾ ಯೂಟ್ಯೂಬ್ ಚಾನಲನ್ನು. ನೋಡಿರಿ ಅವಲಕ್ಕಿ ಹೆಂಗೆ ಬಂದೈತೆ ನೋಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ ರೀ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ನೋಡಿರಿ ಅವಲಕ್ಕಿ ತುಂಬ ಚೆನ್ನಾಗಿ ಬಂದೈತೆ ರೀ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you ರೀ.